ಶಾಲೆಯಲ್ಲಿ ಅವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಒಂದು BreakingNews ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಖಾನಾಪುರ ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಕುತ್ತು, ಶಿಕ್ಷಕರ ವಿರುದ್ಧ ಎಸ್ಡಿಎಂಸಿ ಗಂಭೀರ ಆರೋಪ. ಶಿಕ್ಷಕರು ಮೊಬೈಲ್ನಲ್ಲಿ ಬ್ಯುಸಿ, ಮಕ್ಕಳಿಗೆ ಪಾಠ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ ಮಕ್ಕಳ ಶಿಕ್ಷಣಕ್ಕೆ ಮಾರಕವಾಯ್ತಾ? ಶಾಲೆಯಲ್ಲಿ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕುತ್ತು. ಖಾನಾಪುರ ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಕುತ್ತು, ಶಿಕ್ಷಕರ ವಿರುದ್ಧ ಎಸ್ಡಿಎಂಸಿ ಗಂಭೀರ ಆರೋಪ. ಶಿಕ್ಷಕರು ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ರೆ ಮಕ್ಕಳಿಗೆ ಪಾಠ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯ ಮಕ್ಕಳ ಶಿಕ್ಷಣದ ಶಿಕ್ಷಣಕ್ಕೆ ಮಾರಕವಾಯ್ತಾ? ಶಾಲೆಯಲ್ಲಿ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕುತ್ತು. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಿಟ್ಟೂರು ಗ್ರಾಮದ ಶಾಲೆಯಲ್ಲಿ ಶಿಕ್ಷಣದ ಗುಣಮಟ್ಟ ಕುಸಿದಿದೆ ಎಂದು ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಗಂಭೀರ ಆರೋಪ ಮಾಡಿದ್ದಾರೆ. ಶಾಲೆಯಲ್ಲಿ ಆರು ಶಿಕ್ಷಕರಿದ್ದರೂ ಸಹ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿಲ್ಲ ಎಂದು ದೂರಿದ್ದಾರೆ. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಈ ಕುರಿತು ಮಾತನಾಡಿ, ಶಿಕ್ಷಕರು ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸುತ್ತಿಲ್ಲ, ಮೊಬೈಲ್ ಬಳಕೆಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಾರೆ, ಇದರಿಂದಾಗಿ ಮಕ್ಕಳಲ್ಲಿ ಶೈಕ್ಷಣಿಕ ಪ್ರಗತಿ ಕುಂಠಿತವಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಮಾತನಾಡಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮೂರು ತಿಂಗಳಿಗೊಮ್ಮೆ ಶಾಲೆಗೆ ಭೇಟಿ ನೀಡುತ್ತಾರೆ, ಆದರೆ ಮಕ್ಕಳ ಶೈಕ್ಷಣಿಕ ಪ್ರಗತಿ ಪರಿಶೀಲಿಸುವುದಿಲ್ಲ, ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಬೋಧನೆ ಮಾಡುವುದಿಲ್ಲ, ಅನೇಕ ಮಕ್ಕಳಿಗೆ ಇನ್ನೂ ಅಕ್ಷರ ಜ್ಞಾನವಿಲ್ಲ ಎಂದು ದೂರಿದ್ದಾರೆ. ಶಾಲಾ ಸಮಯದಲ್ಲೂ ಶಿಕ್ಷಕರು ಮೊಬೈಲ್ ಬಳಸಿ ಮಕ್ಕಳತ್ತ ಗಮನ ಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಸಮಸ್ಯೆಯನ್ನ ಪರಿಹರಿಸಲು ಶೀಘ್ರ ಕ್ರಮ ಕೈಗೊಳ್ಳಬೇಕು. ಶಿಕ್ಷಣ ಇಲಾಖೆಯು ಶಾಲೆಗೆ ನಿಯಮಿತವಾಗಿ ಭೇಟಿ ನೀಡಿ ಶಿಕ್ಷಕರ ಕಾರ್ಯನಿರ್ವಹಣೆಯನ್ನ ಪರಿಶೀಲಿಸಬೇಕು ಮತ್ತು ಮಕ್ಕಳ ಕಲಿಕಾ ಪ್ರಕ್ರಿಯೆಯನ್ನ ಸುಧಾರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಮತ್ತು ಎಸ್ಡಿಎಂಸಿ ಸದಸ್ಯರು ಆಗ್ರಹ ಮಾಡಿದ್ದಾರೆ.
ಕನ್ನಡ ಬೈತಿ ಕನ್ನಡ ए बंद है, कंप्यूटर बंद है।
मी एक तीस एफ एल एन मध्ये एकही विद्यार्थी ठेवत नाही म्हटलं एफ एल एनचं.
ನಮ್ ಇಲ್ಲಿ ಸರ್ ಮೀಟಿಂಗ್ ಮಾಡಿದ್ರಿ ಇವತ್ತು ಟೀಚರ್ ಕ್ಲಾಸ್ ಮೀಟಿಂಗ್ ಮಾಡಿದ್ರಿ. ಈಗ ನಾವು ಎಲ್ಲ ಗ್ರಾಮಸ್ಥ, ನಾವ್ ಎಸ್ ಡಿ ಎಂ ಸಿ ಸದಸ್ಯ ಅನ್ನೋ ಗ್ರಾಮಸ್ಥ ನಮ್ದು ಊರ್ದ ಬಾಳ ಮಂದಿ ಅದಾವ ಸರ್. ಸರ್ ಆ ಗ್ರಾಮಸ್ಥದಿಂದ ನಾವೇನ್ ठराव ಮಾಡಿದ್ರಿ, ಈ ಟೀಚರ್ದ ನಮ್ ಹುಡುಗರಿಗೆ ಓದಾಕ್ ಕಲ್ಸಿಲ್ಲ ಅಂದ್ರೆ ಎಲ್ಲಾ ಟೀಚರ್ ನಾವು ಹೊರಗ್ ಹಾಕಾವ್ರಿ. आणि ಆಮೇಲೆ ಡಿಪ್ಯೂಟಿ ಅತಿಥಿ ಶಿಕ್ಷಕ ನಾವು ಇಲ್ಲಿ ತಗೊಂಡ್ ಕೆಲಸ ಸರ್ ನಾವು ನನ್ನ ಶಾಲಾ ಪೂರ್ತಿ ನಡೆಸಿದ ಗ್ರಾಮಸ್ಥರನ್ನ ವಿಚಾರ ಮಾಡಿದ್ರಿ. ನಾವು ಗ್ರಾಮಸ್ಥದಿಂದ ಎಷ್ಟು ರೊಕ್ಕ ಆಗ್ತಾವ ಅತಿಥಿ ಶಿಕ್ಷಕ ಕೊಡುವುದು, ನಾವು ಗ್ರಾಮಸ್ಥದಿಂದ ವರ್ಗನಿ ತಗೊಂಡ್ ಕೆಲಸ ನಾವು ಆ ನಡೆಸ್ತಿದ್ವಿ. ನಾವು ಆ ವಿಚಾರ ಮಾಡಿದ್ವಿ. ನಾವು ಈಗ ಮೂರ್ ತಿಂಗಳ ಐತ್ರಿ, ಮಾರ್ಚ್ದಾಗ ಶಾಲೆ ಐತ್ರಿ. ಈ ಮಾರ್ಚ್ದಾಗ ಏನು ದ- ಆ, ನಮ್ ಬಿ ಒ ಏನು ಏನ್ ವಿಚಾರ ಮಾಡಿಲ್ಲ ಅಂದ್ರೆ ನಾವು ಮುಂದಿನ ಪರ್ಯಾಯ ಅದು ವಿಚಾರ ಮಾಡುದು ನಮ್ದು ವಿಚಾರ ಐತ್ರಿ. ಅದ್ ಗ್ರಾಮಸ್ಥ ಎಲ್ಲ ನಮ್ಗೆ ಸ- ಆ, ಎಲ್ಲಾ ಎಸ್ ಡಿ ಎಂ ಸಿಗೆ ಸಹಕಾರ ಕೊಡತಾವ, ಅದಕ್ಕೆ ಮಾತಾಡೋದು.
ಸರ್, ಈಗ ಏನ್ ಯಾರಿಂದ ಸಮಸ್ಯೆ ಆಗ್ತಾ ಇದೆ?
ಇಲ್ಲ, ಯಾರಿಂದ ಅಂದ್ರೆ ಇವು ಟೀಚರ್ ನಾವು ಸರ್ ಇಲ್ಲಾಂದ್ರ ಆರ್ ತಿಂಗಳಾಗಿದ್ರೆ ನಾವು ಹುಡುಗರಿಗೆ ಓದಾಕ ಬರಾಕ್ ತಯಾರಿಲ್ಲ, ನೀವು ಕಲಿಸ್ರಿ ಒಂದ್ ಜರ ಮುಂದಾಗ್ಲಿ ಹಿಂಗ ಇದು ವಿಚಾರ ಮಾಡಿದ್ರಿ. ಆರ್ ತಿಂಗಳದಾಗ ಒಂದ್ ಒಂದ್ ದಿವಸ ಬನ್ನಿ ಅಂತ ಹದಿನೈದು ದಿವಸ ಕೊಡ್ರಿ, ಇಪ್ಪತ್ ದಿವಸ ಕೊಡ್ರಿ. ಈಗ ಆ ಕೆಸ ಈಗ ಆರ್ ತಿಂಗಳಾಗಿದ್ರಿ. ಆರ್ ತಿಂಗಳಂದ್ರೆ ಇನ್ನೂ ಮೂರ್ ತಿಂಗಳು ಉಳಿದ್ರಿ ಶಾಲೆದ. ಮೂರ್ ತಿಂಗಳದಾಗ ನಾವು ಪಾಸ್ ಮಾಡಿದ್ರೆ ಏನ್ ಮಾಡುದು, ಮುಂದಿನ ಶಿಕ್ಷಣ ಏನ್ ಮಾಡುದ್ರು ಹೇಳ್ರಿ. ಈಗ ಏಳನೇದಾಗ ಇಲ್ಲಿ ಪಾಸ್ ಆಗ್ತಾವ, ಬರೋಬ್ಬರ ಐತ್ರಿ. ಮುಂದಿನ ಶಿಕ್ಷಣದ ಎಲ್ಲಿ ಅಲ್ಲಿ ಏನ್ ಮಾಡುದ್ರಿ? ನಾವ್ ಇಲ್ಲಿಂದ ಬ- ಬೇರೆ ಕಡೆ ಹಾಕಿದ್ರಿ, ಮ ಅಲ್ಲಿ ಏನ್ ಮಾಡುದ್ರಿ ನಾವು?
ಅಂದ್ರೆ ನಿಮ್ಮ ನಿಟ್ಟೂರು ಸರ್ಕಾರಿ ಶಾಲೆಯಲ್ಲಿ ಕ್ವಾಲಿಟಿ ಶಿಕ್ಷಣ ಸಿಗ್ತಾ ಇಲ್ಲ ಅಂತ ಹೇಳಿ.
ಹಾ, ಕ್ವಾಲಿಟಿ ಶಿಕ್ಷಣ ಇಲ್ಲ ಇಲ್ಲಿ. ನಮಗೆ ಕ್ವಾಲಿಟಿ ಶಿಕ್ಷಣ ಬೇಕ್ರಿ.
ಈಗ ಈಗ ಅಧಿಕಾರಿಗಳು ಬಂದಿದ್ದಾರೆ, ಮೀಟಿಂಗ್ ಮಾಡಿದ್ರಿ, ಏನೆಲ್ಲ ಅಂಶ ಹೇಳಿದ್ರು?
ಹಾ, ಆ ಅಧಿಕಾರಿ ಇಲ್ಲ ಅಂದ್ರ ಸರ ನಾಲ್ಕನೇ ನಾಲ್ಕನೇ ಮೀಟಿಂಗ್ ಇದು. ಬಿ ಒ ಸರ್ ಬಂದಿದ್ದು, ಎರಡ್ ಸಲ ಬಿ ಒ ಸರ್ ಬಂದಿದ್ವು, ಆಮೇಲೆ ಸಿ ಆರ್ ಪಿ ಮೇಡಮ್ ಬಂದಿದ್ದು, ಬಿ ಆರ್ ಸಿ ಬಂದಿದ್ರಿ. ಮ ಏನ್ ಮಾಡುದ್ರಿ ನಾವು?
ಈಗ ಏ- ಇವತ್ತಿನ ನಿರ್ಣಯ ಏನಾಯ್ತು?
ಇವತ್ತಿನ ನಿರ್ಣಯ ಏನಂದ್ರ ಅವಂಗ ಡಿಪಾರ್ಟ್ಮೆಂಟ್ ಮಾಡಿದ್ರಿ ನಾವು ಆ, ನಮ್ಗೆ ಟ್ರಾನ್ಸ್ಪೋರ್ಟ್ ಬೇಕಂತ. ಇಲ್ಲ ಟ್ರಾನ್ಸ್ಪೋರ್ಟ್ ಕೊಟ್ಟಿಲ್ಲ ಅಂದ್ರೆ, ಇವ್ರದ್ದು ಟ್ರಾನ್ಸ್ಪೋರ್ಟ್ ಇಲ್ಲ ಅಂದ್ರೆ ನಾವು ಶಾಲೆದ ಯಾರಿಗೂ ಟೀಚರ್ ಬೇಡ, ನಾವು ಅತಿಥಿ ಶಿಕ್ಷಕ ತಗೊಂಡ್ ಬರ್ತೀನಿ. ನಾವು ಒಂದ್ ಆ ಊರ್ದಿಂದ ಎಷ್ಟು ವರ್ಗನೆ ಆಗ್ತಾವ ಅಷ್ಟು ವರ್ಗನೆ ಅತಿಥಿ ಶಿಕ್ಷಕರು ಕೊಡ್ತೀನಿ, ನಾ ಶಾಲೆ ನಡೀತೀನಿ.
ಆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ಬೇಕಂತೇಳಿ ಸರ್ಕಾರ ಹರಸಾಹಸವನ್ನ ಮಾಡ್ತಾ ಇದ್ರೆ, ಒಂದು ಕಡೆ ಆ ಏನು ನಿಟ್ಟೂರು ಗ- ಗ್ರಾಮ ಆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಆ ಸರ್ಕಾರಿ ಮರಾಠಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆ, ಏನು ಪಾಲಕರು ಹಾಗೂ ಕಮಿಟಿಯವರು ಏನು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಕುರಿತಾಗಿ ಆ ನಮ್ಮ ಜೊತೆಗೆ ಇದ್ದಾರೆ ಆ, ಶಾಲೆಯ ಮೇಲ್ವಿಚಾರಕರು ಇದ್ದಾರೆ ಕೂಡ, ಆ, ಶಿಕ್ಷಣ ಇಲಾಖೆಯವರು. ಮೇಡಮ್, ಈಗ ತಮ್ಮ ಮೇಲೆ ಒಂದು ಅಂದ್ರೆ ಶಾಲೆ ಮೇಲೆ ಆ, ಕಮಿಟಿಯವರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಶಾಲೆಯಲ್ಲಿ ಆ, ಮಾ- ಆ, ಅಂದ್ರೆ ಶಿಕ್ಷಕರು ಬ- ಸರಿಯಾಗಿ ಟೈಮ್ ಬರೋದಿಲ್ಲ, ಹಾಗೆ ಆ, ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನುವಂತ ಮಾತನ್ನು ಕೂಡ ಹಲವಾರು ಬಾರಿ ಕಮಿಟಿಯವರಿಗೆ ಆ, ಮತ್ತೆ ನಿಮ್ಮ ಇಲಾಖೆಯವ್ರಿಗೂ ಹೇಳಿದಾರಂತೆ. ಯಾಕೆ ಇದುವರೆಗೂ ಕ್ರಮ ವಹಿಸಿಲ್ಲ ಅಂತ?
ಸರ್, ಶಿಕ್ಷಕರು ಸರಿಯಾದ ಸರಿಯಾದ ಟೈಮ್ನಲ್ಲಿ ಬರ್ಲಿಲ್ಲ ಅಂದ್ರೆ ನಮ್ಗೆ ಸಿಕ್ಕ ಸಿಗ್ತಾರೆ ಅಲ್ಲ. ನಾವು ಮುಂಜಾನೆ ಬಂದು ನೋಡಿದೇವ್ರಿ, ಸರಿಯಾದ ಟೈಮ್ನಲ್ಲಿ ಬರ್ತಾ ಇದ್ದಾರೆ.
ಅಂದ್ರೆ ಇವತ್ತು ಬರ್ತಾರೆ, ಬರ್ಲಿಲ್ಲ ಅಂದ್ರೆ ನಾಳೆ ಬಂದು ಸಹಿ ಮಾಡ್ತಾರೆ ಬುಕ್ ಅಲ್ಲಿ ಅಂತ.
ನಾಲ್ಕು ಸೆಪ್ಟೆಂಬರ್ದಾಗ ರೀ ಅವ್ರ ಲೇಖಿ ನಮ್ಮ ಮನ್ಯಾಗ ಆನ್ಲೈನ್ ಕೆಲಸ ಮಾಡ್ತಾವ ಇದಂತ ಹೇಳಿದ್ರು ಅವ್ರು. ಮೇಡಮ್.
ಸರ್ ಸರ್ ಹೇಳಿ ಹೇಳಿದ್ದಾರೆ, ನಾ ಕಣ್ಣಾಗಿ ನೋಡಿದ್ರೆ ನೋಡಿದ್ರೆ ಅವಾಗ್ನೇ ಬಿಡಂಗಿಲ್ಲ ಸರ್.
ಅಲ್ಲ, ನಿಮ್ಮ ಶಾಲೆಯಲ್ಲಿ ಸಿಸಿಟಿವಿ ಇದಾವ?
ಈಗ ಮೇಡಮ್, ಈಗ ಈಗ ಸೇಫ್ಟಿ ಪರ್ಪಸ್ ಆಗಿ ನೀವು ಇದನ್ನೆಲ್ಲಾನು ಯಾವ ರೀತಿ ಅಂದ್ರೆ ಸಿ ಸಿ ಟಿವಿ ಇದನ್ನೇ ಇಲ್ಲ ನಿಮ್ಮ ಹತ್ರ, ಯಾವ ರೀತಿ ನೀವು ಕಂಡುಹಿಡಿತೀರಾ ಅಂತ?
ಹ್ಮ್ ಈಗ ಅವರು ಈಗ ಯಾರು ಹೇಳಿದ್ದಾರೆ ಅಲ್ಲ, ಅವ್ರ ಕಡೆ ಏನ್ ಪ್ರೂಫ್ ಇದ್ರೆ ಸರ್ ಆಕ್ಷನ್ ತಗೋತಾರೆ.
ಅಲ್ಲ, ತಮ್ಮ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ, ತಾವೇನು ಆಕ್ಷನ್ ಮಾಡಿದ್ದೀರಾ?
ಇವ್ರ ಸಿ ಆರ್ ಪಿ ಅವ್ರು ಸರ್ ಹೇಳಿದ್ದಾರೆ, ಸಿ ಆರ್ ಪಿ ದವರಿಗೆ ಹೇಳಿದ್ದಾರೆ, ಸಿ ಆರ್ ಪಿ ದವರು ವರದಿ ನೀಡಿದ್ದಾರೆ. ಯಾವ ಯಾವ ದಿನ ಅವರು ಯಾವ ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲ ಆ ಮನೆಯಿಂದ ಮಾಡ್ಲಿಕ್ಕೆ ಅಲೌ ಇಲ್ಲ, ಇದು ತಪ್ಪ ತಪ್ಪು ಮಾಡಿದ್ದಾರೆ ಅಂತ ಇವರು ವರದಿ ನೀಡಿದ್ದಾರೆ.
ಸಿ ಆರ್ ಈಗ ಸಿ ಆರ್ ಪಿ ಯಾರಿದ್ದಾರೆ ಮೇಡಮ್?
ಸಿ ಆರ್ ಪಿ ಕೊಡಿ ಮೇಡಮ್, ಇಲ್ಲಿ ಅದಾರೆ.
ಈಗ ನಮ್ಮ ಜೊತೆಗೆ ಸಿ ಆರ್ ಪಿ ಕೂಡ ಇಲ್ಲೇ ಇದ್ದಾರೆ. ಮೇಡಮ್, ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ?
ಎಲ್ಲ ನಮಸ್ಕಾರ ಸರ್. ಇಲ್ಲಿ ನಿಟ್ಟೂರು ಶಾಲೆಯಲ್ಲಿ ಆ, ಒಬ್ಬ ಟೀಚರ್ ಆನ್ಲೈನ್ ಕೆಲಸನು ಮನ್ಯಾಗ ಕುಂತು ಮಾಡಿದ್ದಾರೆ. ಆ ಹೆಡ್ ಮಾಸ್ಟರ್ಗೆ ಕೇಳಿದ್ರೆ ಅವರು ನಾ ನಮ್ ಜವಾಬ್ದಾರಿ ಮೇಲೆ ಅವ್ರಿಗೆ ಇಟ್ಟೇನಂತ ಹೇಳೇನ್ರಿ ಅವ್ರಿಗೆ. ಅದಕ್ಕ ಅವ್ರಿಗೆ ಬ ಕೀ ಬರೆದ್ ಕೊಡಂತ ಹೇಳಿನಿ, ಅದು ಬರೆದ್ ಕೊಟ್ಟಿದ್ದಾರೆ ಮುಖ್ಯಾಧ್ಯಾಪಕರು. ಅದ ವರದಿನ ಆಫೀಸ್ಗೆ ನೀಡಿದ್ದೇನೆ. ಆ ಬಿ ಒ ಸರ್ ಗಮನಕ್ಕೆ ತಂದಿಲ್ಲ.
ಆ, ಈಗ ತಮ್ಮ ಗಮನಕ್ಕೆ ಬಂತು, ವರದಿಯನ್ನ ರೆಡಿ ಮಾಡ್ತೀರಿ, ಮೇಲಧಿಕಾರಿಗಳಿಗೆ ವರದಿ ಕಳಿಸ್ತೀರಿ.
ಮತ್ತ ಶಿಕ್ಷಕರಿಗೇನು ಸೂಚನೆ ಮಾಡಿ ಹೋಗಿದ್ದೇನೆ ಸರ್. ಪ್ರತಿ ಎರಡು ವಾರದಲ್ಲಿ ಒಮ್ಮೆ ನಾ ಇಲ್ಲಿ ವಿಸಿಟ್ ಮಾಡ್ತೇನ್ರಿ. ಎಲ್ಲಾ ಸೂಚನೆ ಮಾಡಿ ಹೋಗಿದ್ದೇನ್ರಿ. ಮತ್ತೆ ಎಲ್ಲಾ ವರ್ಗದನ್ನು ನಾ ತಪಾಸಣೆ ಮಾಡಿದ್ದೇನ್ರಿ.
ಈಗ ಶಿಕ್ಷಣದಲ್ಲಿ ಹಿಂದುಳಿದಿದ್ದಾರೆ ಮಕ್ಕಳು, ಈಗ ಮುಂದೆ ತರ್ಲಿಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ದೀರಾ ಅಂತ?
ಹ್ಮ್ ಹೌದು. ಹೌದ್, ಕ್ರಿಯಾಯೋಜನೆ ಮಾಡಿದೈತ್ರಿ. ಮತ್ತ ಪ್ರತಿ ಶಿಕ್ಷಕರಿಗೆ ಒಂದೊಂದ್ ಕ್ಲಾಸ್ ಇದ ಮಾಡಿ ಕೊಟ್ಟಿದ್ದೇನ್ರಿ. ಪ್ರತಿ ಶಿಕ್ಷಕರಿಗೆ ಒಂದೊಂದ್ ಕ್ಲಾಸ್ ಐತ್ರಿ. ಕ್ಲಾಸ್ ನಲ್ಲಿ ಯಾವ ಎಫ್ ಎಲ್ ಎನ್ ಹುಡುಗರು ಅದಾರಲ್ಲ ಅವ್ರ ಕಡೆ ಆ, ಹೆಚ್ಚು ಗಮನ ಕೊಟ್ಟ ಅವ್ರಿಗೆ ಕಲಿಸ್ಲಿ ಅಂತ ಅವ್ರಿಗೆ ಸೂಚನೆ ಮಾಡ ಮಾಡಿದ್ದೇನ್ರಿ. ಹ್ಮ್
ಈಗ ಜಿಲ್ಲಾ ಮಟ್ಟಕ್ಕೆ ಏನಾದ್ರು ನಿಮ್ಮ ನಿಟ್ಟೂರು ಶಾಲೆ ಮಕ್ಕಳು ಏನಾದ್ರು ಭಾಗವಹಿಸುವಂತ ಪ್ರಕ್ರಿಯೆಯಲ್ಲಿ ಏನಾದ್ರು ರೆಡಿ ಮಾಡಿದ್ದೀರಾ ಅಥವಾ ಏನಾದ್ರು ಉದಾಹರಣೆ ಇದಾವ ಅಂತ?
ಹ್ಮ್. ಈ ಶಾಲೆಯಲ್ಲಿ ಇಲ್ಲ, ಪ್ರತಿಭಾ ಕಾರಂಜಿನಲ್ಲಿ ಮಾ- ಮಾಡಿದ್ದಾರೆ, ಅವರು ಭಾಗವಹಿಸಿದ್ದಾರೆ.
ಅಲ್ಲ, ಜಿಲ್ಲಾ ಮಟ್ಟಕ್ಕೆ ತಾಲೂಕು ಮಟ್ಟಕ್ಕೆ ಏನಾದ್ರು ನಿಟ್ಟೂರು ಪ- ಶಾಲೆಯಿಂದ ಏನಾದ್ರು?
ತಾಲೂಕಾ ಮಟ್ಟಕ್ಕೇನು ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ.
ಅಲ್ಲ, ಪ್ರತಿಭಾ ಕಾರಂಜಿ ಒಂದು ಬಿಟ್ರೆ ಪ್ರತಿಭಾ ಕಾರಂಜಿ ಇದಕ್ ಬರಲ್ಲ, ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಒಳ್ಳೆ ಅಂದ್ರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಥವಾ ತಾಲೂಕು ಮಟ್ಟದ ಕಾರ್ಯಕ್ರಮಕ್ಕೆ ಏನಾದ್ರು ನಿಮ್ಮ ಶಾಲೆಯಿಂದ ಆಯ್ಕೆ ಮಾಡಿದ್ದೀರಾ ಅಂತ?
ಮತ್ತ ಅವರು ಸ್ಪೋರ್ಟ್ಸ್
ಆ ರೇಸಲ್ಲಿ ಏನಾದ್ರು ನೀವು ರೆಡಿ ಮಾಡಿದ್ರ ಮಕ್ಕಳನ್ನ ಅಂತ?
ಇಲ್ಲ, ಈ ಶಾಲೆ ಈ ಕೇಂದ್ರದಲ್ಲಿ ನಾವು ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಲೆವೆಲ್ ಸ್ಪೋರ್ಟ್ಸ್ ನು ಇಲ್ಲಿ ಮಾಡಿದ್ದೇನ್ರಿ ನಿಟ್ಟೂರು ಶಾಲೆಗೆ. ಅಲ್ಲಿ ನಿಟ್ಟೂರು ಶಾಲೆಗೆ ಹುಡುಗರು ಇತ್ತು, ತಾಲೂಕಾ ಲೆವೆಲ್ ಸ್ವಲ್ಪ ಹೋಗಿದ್ದೆ, ಬಹಳ ವಿದ್ಯಾರ್ಥಿ ಇಲ್ಲ.
ಎಷ್ಟು ಜನ ವಿದ್ಯಾರ್ಥಿಗಳ ಸಂಖ್ಯೆ ಇದೆ madam?
Eighty five eighty five ವಿದ್ಯಾರ್ಥಿ ಇದೆ.
Eighty five. ಹೋದ ವರ್ಷ ಎಷ್ಟಿತ್ತು?
ಮತ್ತ ಇದು ಎರಡು ಶಿಕ್ಷಕರು ಹೆಚ್ಚು ಕೊಟ್ಟಿದ್ದಾರೆ ಪಾಲಕರ ಬೇಡಿಕೆಯಿಂದ.
ಈಗ ಶಿಕ್ಷಕರು ಕೊಟ್ಟಿದ್ದೀರಿ ಮೇಡಮ್, ಆದ್ರೆ ಶಿಕ್ಷಕರೇ ಕಲಿಸ್ತಾ ಇಲ್ಲ ಇಲ್ಲಿ ಮಕ್ಕಳನ್ನ.
ಹ್ಮ್
ಯಾಕಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಉನ್ನತ ಶಿಕ್ಷಣವನ್ನ ನಾವು ರೆಡಿ ಮಾಡುವಂತ ಒಂದು ಆ, ಕಾಯಕದಲ್ಲಿ ಶಿಕ್ಷಕರು ತೊಡಗಬೇಕಾಗುತ್ತೆ. ಅಂತ ಶಿಕ್ಷಕರು ಮೊಬೈಲ್ ಅಲ್ಲಿ ಕಾಲಹರಣ ಮಾಡೋದು, ಆ, ಇನ್ನಿತರೆ ಕ- ಕಾರ್ಯಗಳಲ್ಲಿ ತೊಡಗಿದ್ರೆ ಮಕ್ಕಳ ಭವಿಷ್ಯ ಏನಾಗುತ್ತೆ ಅಂತ?
ಅದನ್ನು ಹೇಳಿದ್ದೇನೆ ಸರ್, ಅವ್ರಿಗೆ ಸೂಚನೆ ಮಾಡಿದ್ದೇನ್ರಿ. ಅವರು ಈಗ ಸದ್ಯ ಹಾ ಈಗ ಸದ್ಯ ಅವರು ಮಾಡ್ತಾ ಇಲ್ಲ.
ಚೇಂಜ್ ಆಯ್ತಾ?
ಈ ಹಿಂದೆ ಅವರು ಮಾಡ್ತಾ ಇದ್ರು, ಈಗ ಸ್ವಲ್ಪ ಬದಲಾವಣೆ ಆಗಿದೆ.
ಹ್ಮ್.
ಸರ್, ಪಾಲಕರು ಹೇಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಲ್ಲ, ಅದರ ಪ್ರಕಾರ ಬಂದು ಎಲ್ಲಾ ಎನ್ಕ್ವೈರಿ ಮಾಡಿದೇವ್ರಿ. ಅದರ ಪ್ರಕಾರ ಅವರು ಹೇಳಿದಂತೆ ಆ, ಇಬ್ರು ಶಿಕ್ಷಕರ ಮೇಲೆ ಕಂಪ್ರ ತಕರಾರು ನೀಡಿದ್ದಾರೆ. ಅದರ ಪ್ರಕಾರ ಇಲ್ಲಿಂದ ಆ, ಬೇರೆ ಕಡೆ ನಿಯೋಜನೆ ಮಾಡಲು ಸರ್ ಕಡೆ ನಾವು ನಿವೇದನೆ ಕೊಟ್ಟಿದ್ದೇವೆ.
ಮೇಡಮ್, ಈಗ ನಾಲ್ಕೈದು ಬಾರಿ ತಾವು ಇದೇ ವಿಷಯ ಬಗ್ಗೆ ಚರ್ಚೆಯನ್ನು ಮಾಡ್ತೀರಿ, ಶಾಲೆಗೆ ಬಂದು ಮೀಟಿಂಗು ಕೂಡ ಆಗುತ್ತೆ. ಸೊ ಏನಾಯ್ತು ನಾಲ್ಕೈದು ಮೀಟಿಂಗ್ ಅಲ್ಲಿ?
ಸರ್, ಈಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದ ಎಲ್ಲಾರಿಗೂ ಆ, ಎಲ್ಲಾ ಆ, ಅವ್ರಿಗೆ ಆ, ಒಂದ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಒಂದು ವೇಳೆಗೆ ಎಲ್ಲಾ ಇದ್ ಮಾಡಕ್ ಬರಂಗಿಲ್ಲ. ಒಂದ್ ಎರಡ್ ಮೂರ್ತಿ ಒಂದ್ ಎರಡ್ ಮೂರ್ ನಾಲ್ಕ್ ಸರ್ತಿ ಅವ್ರು ಬಂದ್ ಬಂದ್ ಬಂದ ಏನೇನೋ ಎಲ್ಲಾ ಕ್ಲಾಸ್ ರೂಮ್ ಒಳಗಡೆ ಯಾರಿಗೆ ಬರ್ತಾ ಇದೆ, ಎಫ್ ಎಲ್ ಎನ್ ಮಾಡಿದಾರೆ ಇಲ್ಲ, ಏನೇನೋ ಅವ್ರು ಹೇಳಿದ್ರು ಕ್ರಿಯಾ- ಕ್ರಿಯಾಯೋಜನೆ ಮಾಡಿದಾರೆ ಇಲ್ಲ, ಎಲ್ಲಾ ಆ, ನಾವು ಅಬ್ಸರ್ವ್ ಮಾಡಿದೇವ್ರಿ. ನಿರೀಕ್ಷಣೆ ಮಾಡಿ ಈಗ ಆಕ್ಷನ್ ತಗೊಳಿಕ್ಕೆ ಸರ್ ಕಡೆ ವರದಿ ನೀಡಿದ್ದೇವೆ.
ಮೇಡಮ್, ಸುಮಾರು ಎಷ್ಟು ತಿಂಗಳಾಯ್ತು ಇವೆಲ್ಲ ಸೇರಿ ಅಲ್ಲಿ ಬಿ ಅವ್ರಿಗೆ ಆಯ್ತು, ತುಮಕೂರು ಅಧಿಕಾರಿಗಳು ಎಷ್ಟು ಎಷ್ಟು ತಿಂಗಳಿಂದ ಅವ್ರು ಫಾಲೋಅಪ್ ಆಗಿದ್ದಾರೆ ತಮ್ಮ ಜೊತೆ, ಅಧಿಕಾರಿ ಜೊತೆ?
ಈಗ ಫಿಫ್ಟೀನ್ ಡಿಸೆಂಬರ್ದಿಂದ.
ಅವ್ರ ಹೇಳೋ ಪ್ರಕಾರ ಸಿಕ್ಸ್ ಮಂತ್ ಆಯ್ತು, ಕಾಲ ಕೊಟ್ವಿ, ಆದ್ರೂ ಕೂಡ ಯಾವ್ದೋ ಒಂದು ಆಕ್ಷನ್ ತಗೊಂಡಿಲ್ಲ ಮತ್ತು ಯಾವುದೇ ಒಂದು ಇಂಪ್ರೂವ್ಮೆಂಟ್ ಇಲ್ಲ ಅನ್ನೋ ಮಾತು ಹೇಳ್ತೀನಿ ಹೇಳ್ತಾರೆ.
ಸರ್, ಅವರು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಡಿ ಡಿ ಪಿ ಆಫೀಸ್ನಲ್ಲಿ ಕೊಟ್ಟಿದ್ರು. ನಮ್ ಕಡೆ ಅಪ್ಲಿಕೇಶನ್ ಈಗ ಬಂದಿದೆ.
ಈಗ ತಾವು ಶಿಕ್ಷಣ ಇದಕ್ಕ ಮೇಲೆ ವಿಚಾರಕ್ಕೆ ಇದ್ದೀರಿ, ಶಾಲೆ ಬಗ್ಗೆ ಸ್ಟೇಟಸ್ ನಿಮ್ಮ ಅಭಿಪ್ರಾಯ ಬಗ್ಗೆ ಏನಿದೆ? ಅಲ್ಲ, ಈಗ ಜನ ಆರೋಪ ಮಾಡ್ತಾ ಇದ್ದಾರೆ, ಪಾಲಕರು ಆರೋಪ ಮಾಡ್ತಾ ಇದ್ದಾರೆ, ಒಂದ್ ಕಡೆ ಇಟ್ಟೋದು.
ಸರ್,
ತಾವು ಇದ್ರ ಮೇಲೆ ಏನು ವಿಚಾರಣೆ ಮಾಡಿ, ಅಂದ್ರೆ ತಾವು ವಿಸಿಟ್ ಮಾಡ್ಬೇಕಾಗತ್ತೆ, ವಿಸಿಟ್ ಮಾಡಿದಾಗ ತಾವು ಏನ್ ರಿಪೋರ್ಟ್ ಕೊಟ್ಟಿದ್ದೀರಾ ಅಂತ ಸರ್ಕಾರಕ್ಕೆ?
ನೀವು ಎಷ್ಟು ಸಾರಿ ಬಂದು ಯೂಸ್ ಮಾಡಿದ್ದೀರಾ ಮೇಡಮ್? ಈ ಸ್ಕೂಲಿಗೆ ನೀವು ಎಷ್ಟು ಸಾರಿ ಯೂಸ್ ಮಾಡಿದ್ದೀರಾ?
ನಾನ್ ನಾನಾದ್ರೂ ಪ್ರತಿ ತಿಂಗಳ ವಿಸಿಟ್ ಮಾಡಿದೆ.
ಇಲ್ಲಿ ಬಂದು ಹೋಗಿದ್ದೀರಾ?
ಹಾ, ಬಂದು ಹೋಗಿದೆ.
ಒಂದು ಕೊರತೆ ಕೇಳಿದ್ದೀರಾ?
ಹಾ, ಕೇಳಿದ್ದೇನೆ ಎಲ್ಲರಿಗೂ.
ಆದ್ರೂ ಕೂಡ ಯಾವ್ದೋ ಒಂದು ನೀವು ಕಾರ್ಯರೂಪಕ್ಕೆ ತಂದಿಲ್ಲ ಅಂತ ಜನ ಆ, ಆ, ಹೇಳ್ತಾ ಇದ್ರಲ್ಲ ಪಾಲಕರು.
ಯಾಕಂದ್ರ ನಮ್ಮ ಹುಡುಗರ ಸಮಸ್ಯೆ ನೋಡಿದ್ರ ಬಹಳಷ್ಟ ಅವ್ರಿಗೆ ಓದ್ಲಾಕ ಮತ್ತು ಬರ್ಯಾಕ ಬರೋದಿಲ್ಲ ಅಂತ ನಾವ ಬಹಳ ದಿವ್ಸದಿಂದ ಪ್ರಯತ್ನಿಸಿದ್ದೇವೆ. ಆದ್ರೆ ಸರ್, ಕೆಲವೊಂದು ನಾವು ಅಡಿ ಡಿ ಡಿ ಪಿ I ಸುಧಾ ನಾಲ್ಕು ತಿಂಗಳಿಂದ ನಾವು ಅವ್ರಿಗೆ ನ- ಇದನ್ನ ವಿನಂತಿಸಿ ಅವ್ರಿಗೆ ಇದನ್ನ ಮಾಡಿದ್ವಿ ರೀ. ಲೆಟರ್ ಸುಧಾ ಕೊಟ್ಟು ಅವ್ರಿಗೆ ವಿನಂತಿಸಿದ್ವು. ಆದ್ರೂ ಅವ್ರ ಏನ್ ಮಾಡಿಲ್ರಿ, ಆ, ಬಂದ್ ಇಲ್ಲೇ ಇದನ್ ಮಾಡಿಲ್ರಿ. ಆಮೇಲೆ ಬಂದ್ ಕೂಡ್ಲೆ ಒಂದ್ ತಿಂಗ ಆ, ಮೂರ್ ತಿಂಗಳ ಅವ್ರ ಇಲ್ಲಿ ನಮ್ಮ ಶ- ಶಾಲೆಗೆ ಹಾಜರಿ ಕೊಟ್ರಿ. ಆ ಟೈಮ್ದಾಗ ನಮ್ಮ ಹುಡುಗರ್ದಾಗ ನಾಲ್ಕನೇದಿಂದ ಏಳನೇಂತಿ ತನಕ ರೀ ಸರ್, ಆ ಐವತ್ತೇಳು ಹುಡುಗರು ಅದಾವ್ರಿ. ಐವತ್ತೇಳು ಹುಡುಗರ್ದಾಗ ರೀ ಮೂವತ್ತ್ ಹುಡುಗರು ಎಫ್ ಎಲ್ ಎನ್ ಇದ್ದು ರೀ. ಆಮೇಲೆ ಅವ್ರ ಒಂದ್ ತಿಂಗಳ ಟೈಮ್ ತಗೊಂಡ್ರ ನಮ್ಗೆ ಅಂದ್ರ ರೀ. ಏನಂತ ನಾವ ಬ- ಐದ್ ನವೆಂಬರ್ ಬಂದಿರಿ ಅವ್ರ, ಡಿಸೆಂಬರ್ ಐದಕ್ ನಾವ್ ಬಂದ ನಿಮ್ಗ ಎಫ್ ಎಲ್ ಅಂದು ಎಲ್ಲಾ ಹುಡುಗರು ಕ್ಲಿಯರ್ ಮಾಡಿ ಕೊಡ್ತಾವ ಅಂತ ಹೇಳಿದ್ರು. ಆದ್ರೂ ಏನಾತ್ರಿ ಸರ್, ಅವ್ರ ಬಂದ ಐದ್ ತಾರೀಕ್ ಬಂದ್ ಮುಟ್ಲಿಲ್ಲ. ಹದಿನೈದ್ ತಾರೀಕ್ ಮತ್ತೊಂದ್ ಸಲ ಅವ್ರಿಗೆ ಬ- ನಾವ್ ಇದನ್ ಮಾಡಿದ್ವಿ ರೀ.
ಹದಿನೈದು ತಾರೀಕ್ ಆಮೇಲೆ ಡಿಸೆಂಬರ್ ಹದಿನೈದು ತಾರೀಕ್ ಬಂದ್ರ ಅವ್ರಿ. ಬಂದ್ ಕೂಡ್ಲೆ ಆ ಟೈಮ್ದಾಗ ಮತ್ತ ಇನ್ನೊಬ್ಬ ಸರ್ ಬಂದು ಅವ್ರ ಮತ್ ಟೈಮ್ ತಗೊಂಡ್ರ ಮೂವತ್ ತಾರೀಕ್ ಮಟ ರೀ. ನಮ್ಮ ಶಿಕ್ಷಣಾಧಿಕಾರಿ ಬಿ ಒ ಸರ್ ರಾಮಪ್ಪ ಅಂತ್ರಿ, ಅವ್ರ ಬಂದ ಮತ್ ಮೂವತ್ ತಾರೀಕ್ ತನಕ ಅವ್ರ ಟೈಮ್ ತಗೊಂಡ್ರಿ. ಈಗ ಮೂವತ್ತರಿಂದ ಮೂರನೇ ತಾರೀಕ್ ಬಂದಿದ್ರಿ ನಾವ್. ಯಾಕಂದ್ರ ಈ ಹುಡುಗರ ಸಮಸ್ಯೆ ಯಾಕಂದ್ರ ಅವ್ರಿಗೆ ಓದ್ಲಾಕ ಬರ್ಯಾಕ ಬಾ ಯಾಕ್ ಬಾವತ್ತಂದ್ರಿ ಸರ್, ಈ ಶಾಲೆದಾಗ್ರಿ ಶಿಕ್ಷಕರು ಸರಿಯಾಗಿ ಟೈಮ್ದಾಗ ಬರ್ತಾರಿಲ್ರಿ ಸರ್. ಏನಂದ್ರ ಇವತ್ ಬಂದಿಲ್ಲ ಅಂದ್ರೆ ಎರಡ್ ಎರಡನೇ ದಿವ್ಸ ಬಂದ್ ಅವ್ರ ಹಜ್ರಿ ಮೇಲೆ ಬುಕ್ ಮೇಲೆ ಸಹಿ ಮಾಡೋದ್ರಿ. ಈ ತರ ಮಾಡಿದ್ರು. ಮತ್ ಈ ಸ್ಕೂಲ್ದಾಗ ನಮ್ ಹುಡುಗರ್ ಕುಂಡ್ರಾಕದು ಜಾಗ ಇಲ್ರಿ. ಜಾಗ ಇಲ್ರದಾಗ ಹುಡುಗರ್ ಜಾಗ ಇಲ್ಲ, ಇವ್ರ ಡೈನಿಂಗ್ ಹಾಲ್ ಗತೆ ಇದನ್ನ ಮಾಡ್ರಿ, ಆ ಹುಡುಗರ್ ಕುಂಡಾಕ ಜಾಗ ಸಿಗ್ಲಿಲ್ಲ. ಆ ನಾವೇನಂದ್ರಿ ಅದನ್ನ ನಾವ್ ಸೈಡ್ ಸೈಡ್ ಮಾಡಿ ನಿಮಗ ಹುಡುಗರ್ ಕುಂಡ್ರಾಕ ಮತ್ ಓದ್ಲಾಕ ಇದನ್ನ ಜಾಗ ಮಾಡಿ ಕೊಡ್ತೇವ ಅಂದ್ರೆ ಅವ್ರ ನನ್ ಮಾತ್ ಕೇಳಿಲ್ರಿ. ಮತ್ತ ಏನ್ ಅಬ್ಸೆಂಟ್ ಇರೋದು ಈ ತರ ನಾವ್ ಪ್ರತಿಯೊಂದ್ ಇದಕ್ಕ ನಾವ್ ಏನ್ ಮಾಡೋದಾದ್ರ ಉಲ್ಟಾ ಉತ್ತರ ಕೊಡೋದ್ರಿ. ಮತ್ ನಾವೇನ್ ಮಾಡೋದು, ಶಿಕ್ಷಣ ಇದನ್ ಮಾಡ್ಬೇಕಂತೇಳಿ ಹುಡುಗರ್ಗೆ ಏನ್ ಮಾಡಿದ್ರಿ, ಒತ್ತಾಯ ಕೊಟ್ಟುರಿ. ಶಿಕ್ಷಕರು ನಾವು ಹಿಂಗ್ ಕಲಿಸ್ಬೇಕು ಇದನ್ ಮಾಡ್ಬೇಕಂದ್ರ ನಮ್ ವಿರುದ್ಧ ಅವ್ರ ಏನ್ ಮಾಡಿದ್ರು, ಮಹಿಳಾ ಆಯೋಗದಾಗ ಈ ಆಯೋಗದಾಗ ನಾವು ತಕರಾರು ಕೊಡ್ತೇವು ನಿಮ್ಗೆ ಅಂದ ಅವ್ರ ಉಚ್ಚ ಅಧಿಕಾರಿ ಇ ಸಿ ಒ ಮೇಡಮ್ ಅಂತ ಕ್ರಾಂತಿ ಪಾಟೀಲ್ ಮೇಡಮ್ ಅದಾರೆ. ಅವ್ರ ಮುಂದೆ ಏನ್ ಹೇಳ್ತಾ ಇದಾರೆ ಅವ್ರು, ನಾವು ನಿಮ್ಗ ಮಹಿಳಾ ಆಯೋಗದಾಗ ಇದನ್ನ ಕೊಟ್ರಿ ನಿಮ್ ಮ್ಯಾಲ ಇದನ್ ಮಾಡ್ತೇವ್ರಿ ನಾವ ಹಿಂಗಂತ ನಮ್ಗ ಧಮಕಿ ಕೊಡತ್ತಾರ ಅವ್ರು. ಮತ್ತೆ ಅಧಿಕಾರಿಗ ಅವ್ರು ಬಂದ್ ಅವ್ರ ಗಮನಕ್ಕೆ ತಂದೇವ್ರಿ ನಾವು. ಅವ್ರು ಯಾವ ದಿವ್ಸ ಬರೋದಿಲ್ಲ ಆ ದಿವ್ಸ ಬಂದ್ ಸಹಿ ಮಾಡೋದ ಇದನ್ ಮಾಡೋದು ಅವ್ರು ಮಾಡಿದಾಗ ಅದ್ ಗಮನಕ್ಕೆ ತಂದಾಗ ಸುದೇಕ ಅವ್ರ ಏನ್ ಮಾಡ್ತಾ ಇದ್ದಾರ ಅದ್ರ ಮೇಲೆ ಆಕ್ಷನ್ ತಗೋರಿ ಸರ್.
नाही, नवीन बांधलेली होती.